Akashvani Mangalore.
Baanuli Shaale ಬಾನ ತರಂಗದ ಶಾಲೆ, ಕಲಿಕೆಯ ಶಾಲೆ ಜ್ಞಾನ ಗಂಗೆಯ ಶಾಲೆ.
Baanuli Shaale S S L C ಪರೀಕ್ಷಾ ಸಿದ್ಧತಾ ಕಾರ್ಯಕ್ರಮ.
ಬಾನುಲಿ ಶಾಲೆ ಬಾನ ತರಂಗದ ಶಾಲೆ, ಕಲಿಕೆಯ ಶಾಲೆ ಜ್ಞಾನ ಗಂಗೆಯ ಶಾಲೆ.
ಇಂದಿನ ವಿಷಯ ಸಮಾಜ ವಿಜ್ಞಾನ.
ಕಲಿಯೋಣ ಬನ್ನಿ ಗೆಳೆಯರೇ, ತಿಳಿಯೋಣ ಬನ್ನಿ ಗೆಳೆಯರೇ, ಕಲಿಯೋಣ ಬನ್ನಿ ಗೆಳೆಯರೇ, ತಿಳಿಯೋಣ ಬನ್ನಿ ಗೆಳೆಯರೇ.
ಭಾಗವಹಿಸುವವರು ಸರ್ಕಾರಿ ಪ್ರೌಢಶಾಲೆ ಬಡಗ ಎಕ್ಕಾರು ಇಲ್ಲಿನ ಸಮಾಜ ವಿಜ್ಞಾನ ಶಿಕ್ಷಕಿ ಚಿತ್ರಾಶ್ರೀ K S.
ಪ್ರೀತಿಯ ವಿದ್ಯಾರ್ಥಿಗಳೇ, ಆತ್ಮೀಯ ಶಿಕ್ಷಕ ಮಿತ್ರರೇ, ಸಮಾಜ ವಿಜ್ಞಾನದ ಎಸ್ಎಸ್ಎಲ್ಸಿ ಪರೀಕ್ಷಾ ತಯಾರಿಯ ರೇಡಿಯೋ ಕಾರ್ಯಕ್ರಮದ ಕೇಳುಗರಾದ ತಮಗೆಲ್ಲರಿಗೂ ನಮಸ್ಕಾರ. ನಾನು ಚಿತ್ರಾಶ್ರೀ ಕೆಎಸ್, ಮಂಗಳೂರು ಉತ್ತರ ತಾಲೂಕಿನ ಬಡಗ ಎಕ್ಕಾರು ಶಾಲೆಯ ಸಮಾಜ ವಿಜ್ಞಾನ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ದಿನದ ರೇಡಿಯೋ ಕಾರ್ಯಕ್ರಮದಲ್ಲಿ ಸಮಾಜ ವಿಜ್ಞಾನದ ಮೊದಲನೇ ಭಾಗದ ಭೂಗೋಳಶಾಸ್ತ್ರ, ಸಮಾಜಶಾಸ್ತ್ರ ಹಾಗೂ ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಿಸಿದ ಪ್ರಮುಖ ಅಂಶಗಳನ್ನು ತಿಳಿಸಿಕೊಡಲು ನಾನಿಂದು ನಿಮ್ಮ ಜೊತೆಗಿದ್ದೇನೆ. ಈಗಾಗಲೇ ನಿಮಗೆಲ್ಲ ತಿಳಿದಿರುವಂತೆ ವಿಭಾಗವಾರು ಅಂಕ ಹಂಚಿಕೆಯಲ್ಲಿ ಹೆಚ್ಚಿನ ವ್ಯತ್ಯಾಸಗಳಿಲ್ಲ. ಜಿಯೋಗ್ರಫಿ ಅಥವಾ ಭೂಗೋಳಶಾಸ್ತ್ರಕ್ಕೆ ಇಪ್ಪತ್ತೆರಡು ಅಂಕಗಳು ನಿಗದಿಯಾಗಿವೆ. ಸಮಾಜಶಾಸ್ತ್ರಕ್ಕೆ ಎಂಟು ಅಂಕಗಳು ಹಂಚಿಕೆಯಾಗಿವೆ ಹಾಗೂ ವ್ಯವಹಾರ ಅಧ್ಯಯನ ಅಥವಾ ಬಿಸಿನೆಸ್ ಸ್ಟಡೀಸ್ಗೆ ಏಳು ಅಂಕಗಳಿರುತ್ತವೆ. ಹೀಗೆ ವಿಭಾಗವಾರು ಅಂಕ ಹಂಚಿಕೆಯನ್ನು ಮಾತ್ರ ನೀಲನಕಾಶೆ ಅಥವಾ ಬ್ಲೂ ಪ್ರಿಂಟ್ನಲ್ಲಿ ಗಮನಿಸಬಹುದೇ ಹೊರತು ಪಾಠವಾರು ಅಂಕ ಹಂಚಿಕೆಯ ಮಾಹಿತಿ ಲಭ್ಯವಿಲ್ಲ. ಆದ್ದರಿಂದ ಅಂಕಗಳನ್ನು ಗಳಿಸಲು ಪಠ್ಯಪುಸ್ತಕದ ಪ್ರತಿಯೊಂದು ಅಧ್ಯಾಯದ ಪ್ರಮುಖ ಅಂಶಗಳನ್ನು ಗುರುತಿಸಿಕೊಂಡು ಕಲಿಯುವುದು ಸಮಾಜ ವಿಜ್ಞಾನ ಅಧ್ಯಯನ ಕ್ರಮದಲ್ಲಿ ಬಹಳ ಮುಖ್ಯವಾದ ಹೆಜ್ಜೆ. ಪಠ್ಯಪುಸ್ತಕದ ಪಾಠಗಳ ಒಳಗೆ ಕೆಲವು ಹೊಸ ಅಂಶಗಳು, ಮಾಹಿತಿಗಳು ಸೇರ್ಪಡೆಯಾಗಿರುವುದರಿಂದ ಕೇವಲ ನೋಟ್ಸ್ ಅಥವಾ ಪ್ರಶ್ನೋತ್ತರಗಳ ಅಧ್ಯಯನ ಮಾಡದೆ ಅವುಗಳ ಜೊತೆಗೆ ಪಠ್ಯಪುಸ್ತಕದ ಪ್ರತಿ ಪಾಠದ ಅಧ್ಯಯನವೂ ಮಾಡಬೇಕಾಗಿರುವುದು ಅತಿ ಅಗತ್ಯ. ಪಾಠವನ್ನು ಓದುವಾಗ ನಾಲ್ಕು ಅಂಶಗಳ ಉತ್ತರಗಳಿದ್ದರೆ ಅವು ಎರಡು ಅಂಕಗಳಿಗೆ, ಹಾಗೆ ಆರು ಅಂಶಗಳ ಉತ್ತರಗಳಿದ್ದರೆ ಅವು ಮೂರು ಅಂಕಗಳಿಗೆ, ಹಾಗೆ ಎಂಟು ಅಂಶಗಳ ಉತ್ತರಗಳಿದ್ದರೆ ಅವು ನಾಲ್ಕು ಅಂಕಗಳ ಪ್ರಶ್ನೆಗಳಿಗೆ ಬರುತ್ತವೆ ಎಂಬುದು ನಮ್ಮ ತಿಳುವಳಿಕೆ. ನಾವೀಗ ಸಮಾಜ ವಿಜ್ಞಾನ ಭಾಗ ಒಂದರ ಭೂಗೋಳಶಾಸ್ತ್ರದ ಅಧ್ಯಾಯಗಳನ್ನು ಮೊದಲು ಗಮನಿಸೋಣ. ಇದರಲ್ಲಿ ಭಾರತದ ನಕ್ಷೆ ರಚನೆಗೆ ಸಂಬಂಧಿಸಿದ ಒಂದು ಪ್ರಶ್ನೆಯನ್ನ ಈ ಪಾಠದಿಂದ ನಿರೀಕ್ಷಿಸಬಹುದು. ಭಾರತದಲ್ಲಿ ಹಾದು ಹೋಗುವಂಥ ಪ್ರಮುಖ ಅಕ್ಷಾಂಶ ಇಪ್ಪತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ ಅಥವಾ ಕರ್ಕಾಟಕ ಸಂಕ್ರಾಂತಿ ವೃತ್ತ, ಹಾಗೆಯೇ ಭಾರತದ ಸಮಯವನ್ನು ನಿರ್ಧರಿಸುವ ರೇಖಾಂಶವಾಗಿರುವ ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶ, ಭಾರತದ ಆದರ್ಶ ಕಾಲಮಾನ ರೇಖೆ ಅಥವಾ ಭಾರತದ ಮಧ್ಯರೇಖಾಂಶ ಅಂತಲೂ ಇದನ್ನು ಕರೀತಾರೆ. ಈ ಎಲ್ಲ ಹೆಸರುಗಳನ್ನು ತಿಳಿದಿರುವುದು ಅಗತ್ಯ, ಏಕೆಂದರೆ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಯಾವುದೇ ಹೆಸರುಗಳನ್ನು ಬಳಸಿ ಪ್ರಶ್ನೆಯನ್ನು ಕೇಳಬಹುದು. ಭಾರತದ ಪಶ್ಚಿಮದ ತುದಿಯ ಸರ್ ಕ್ರೀಕ್, ಪೂರ್ವದ ತುದಿಯ ಪೂರ್ವ ಲೋಹಿತ್ ಜಿಲ್ಲೆ, ದಕ್ಷಿಣದ ತುದಿಯಲ್ಲಿರುವಂತಹ ಕನ್ಯಾಕುಮಾರಿ ಹಾಗೂ ಇಂದಿರಾ ಪಾಯಿಂಟ್ ಅಥವಾ ಪಿಗ್ಮೆಲಿಯನ್ ಪಾಯಿಂಟ್ನ ಬಗ್ಗೆ ಕೂಡ ಗಮನಹರಿಸಬೇಕಾಗತ್ತೆ. ಜೊತೆಗೆ ಪಾಕ್ ಜಲಸಂಧಿ, ಮನ್ನಾರ್ ಅಖಾತ ಇವುಗಳನ್ನು ಕೂಡ ವಿದ್ಯಾರ್ಥಿಗಳು ಗಮನಿಸಿಕೊಳ್ಳುವುದು ಉತ್ತಮ. ಭಾರತದ ಭೌಗೋಳಿಕ ಕೇಂದ್ರವಾಗಿರುವಂತಹ ಪ್ರಯಾಗ್ ಅಥವಾ ಅಲಹಾಬಾದನ್ನು ಕೂಡ ಗಮನಿಸಬೇಕಾಗತ್ತೆ. ಭಾರತದ ರಾಜಧಾನಿ ಪ್ರದೇಶವನ್ನು ಗುರುತಿಸುವುದು ವಿದ್ಯಾರ್ಥಿಗಳಿಗೆ ತಿಳಿದಿರಲೇಬೇಕು. ಹಾಗೆ ಈ ಪಾಠದ ಪ್ರಮುಖ ಅಂಶಗಳು ಯಾವುದೆಲ್ಲ ಪ್ರಶ್ನೆಗಳಾಗಿ ಬರಬಹುದೋ ಪ್ರಶ್ನೆ ಪತ್ರಿಕೆಯಲ್ಲಿ ಅವುಗಳನ್ನು ಗಮನಿಸುವುದಾದರೆ, ಭಾರತ ಒಂದು ಉಪಖಂಡ, ಭಾರತದ ಉತ್ತರ ಮತ್ತು ದಕ್ಷಿಣದ ತುದಿಗಳು, ಭಾರತದ ನೆರೆ ರಾಷ್ಟ್ರಗಳು, ಭಾರತದ ಪ್ರಾಕೃತಿಕ ವಿಭಾಗಗಳನ್ನು ಪಟ್ಟಿ ಮಾಡುವಂಥದ್ದು. ಹಾಗೆ ಭಾರತದ ಪ್ರಾಕೃತಿಕ ವಿಭಾಗಗಳಲ್ಲಿ ಕೆಲವು ಅಂಶಗಳ ಮಹತ್ವಗಳನ್ನು ಕೇಳ್ತಾರೆ. ಉದಾಹರಣೆಗೆ ಹಿಮಾಲಯದ ಮಹತ್ವವೇನು ಅಥವಾ ಉತ್ತರದ ಪರ್ವತಗಳ ಮಹತ್ವವೇನು ಅಂತ ಕೇಳಬಹುದು. ಉತ್ತರದ ಮಹಾಮೈದಾನದ ಮಹತ್ವ ಕೇಳಬಹುದು. ಪರ್ಯಾಯ ಪ್ರಸ್ಥಭೂಮಿಯ ಮಹತ್ವವನ್ನು ಕೂಡ ಕೇಳಬಹುದು. ಹೀಗೆ ಮಹತ್ವವನ್ನು ಕೇಳುವಾಗ ಪ್ರಾಮುಖ್ಯತೆ ಪಟ್ಟಿ ಮಾಡಿ ಅನ್ನುವ ರೀತಿಯಲ್ಲೂ ಕೂಡ ಆ ಪ್ರಶ್ನೆಯನ್ನು ಕೇಳಬಹುದು. ಜೊತೆಗೆ ಡೂನ್ ಶಬ್ದದ ಅರ್ಥ ಮತ್ತು ಡೂನ್ಗೆ ಉದಾಹರಣೆಗಳು, ನಾಲ್ಕು ಅಂಶಗಳಿರುವ ಕಾರಣ. ಹಾಗೆ ಹಿಮಾಚಲದ ಗಿರಿಧಾಮಗಳು ವ್ಯತ್ಯಾಸಗಳನ್ನು ಕೇಳುವಾಗ ಪಶ್ಚಿಮ ಹಾಗೂ ಪೂರ್ವ ಘಟ್ಟಗಳ ವ್ಯತ್ಯಾಸಗಳನ್ನು ಹೆಚ್ಚಾಗಿ ಕೇಳ್ತಾರೆ. ಇದರಲ್ಲಿ ಪಶ್ಚಿಮ ಹಾಗೂ ಪೂರ್ವ ಘಟ್ಟಗಳ ವ್ಯತ್ಯಾಸಗಳನ್ನು ನೆನಪಿಟ್ಕೊಳ್ಳುವುದು ವಿದ್ಯಾರ್ಥಿಗಳಿಗೆ ಬಹಳ ಸುಲಭ. ಪಶ್ಚಿಮದ ಘಟ್ಟಗಳು ಎತ್ತರವಾಗಿವೆ, ಪೂರ್ವದ ಘಟ್ಟಗಳು ಎತ್ತರವಾಗಿಲ್ಲ. ಹಾಗೆ ಪಶ್ಚಿಮದ ಘಟ್ಟಗಳು ನಿರಂತರವಾಗಿವೆ, ಪೂರ್ವ ಘಟ್ಟಗಳು ನಿರಂತರವಾಗಿಲ್ಲ. ಇಷ್ಟು ಸುಲಭದ ಅಂಶಗಳನ್ನು ವಿದ್ಯಾರ್ಥಿಗಳು ಖಂಡಿತ ನೆನಪಿಟ್ಕೊಳ್ಬಹುದು. ಮುಂದೆ ಕರಾವಳಿ ಮೈದಾನಗಳನ್ನು ಕೂಡ ಪಟ್ಟಿ ಮಾಡಲಿಕ್ಕೆ ಕೇಳಬಹುದು. ಅವುಗಳಲ್ಲಿ ಪೂರ್ವದಲ್ಲಿ ಉತ್ಕಲ ಮತ್ತು ಕೋರಮಂಡಲ ತೀರ, ಹಾಗೆ ಪಶ್ಚಿಮದಲ್ಲಿ ಗುಜರಾತ್ ತೀರ, ಕೆನರಾ ತೀರ, ಕೊಂಕಣ ತೀರ ಹಾಗೂ ಮಲಬಾರ್ ತೀರಗಳನ್ನು ಪಟ್ಟಿ ಮಾಡಲಿಕ್ಕೆ ವಿದ್ಯಾರ್ಥಿಗಳು ಮ್ಯಾಪನ್ನು ನೋಡಿ ಕಲಿಯುವಂಥದ್ದು ಅತಿ ಅಗತ್ಯ. ಮ್ಯಾಪಲ್ಲಿ ಗುರುತಿಸಲಿಕ್ಕೂ ಕೊಡಬಹುದು ಅಥವಾ ಪ್ರಶ್ನೆಯಾಗಿಯೂ ಅದನ್ನು ಕೇಳಬಹುದು. ಮುಂದೆ ಎರಡನೇ ಅಧ್ಯಾಯ ಭಾರತದ ವಾಯುಗುಣದ ಮೇಲೆ ಪ್ರಭಾವ ಬೀರುವಂಥ ಅಂಶಗಳು. ಅದರಲ್ಲಿ ಅಕ್ಷಾಂಶ, ಸಮುದ್ರ ಮಟ್ಟದಿಂದ ಇರುವಂಥ ಎತ್ತರ, ಸಾಗರಗಳಿಂದ ಇರುವಂಥ ದೂರ, ಮಾರುತಗಳ ದಿಕ್ಕು, ಪರ್ವತಗಳು ಹಬ್ಬಿರುವಂಥ ರೀತಿ, ಹಾಗೆ ಸಾಗರ ಪ್ರವಾಹಗಳು, ಈ ಆರು ಅಂಶಗಳಿರುವ ಕಾರಣ ಇದು ಮೂರು ಅಂಕಕ್ಕೆ ಬರಬಹುದು ಅಂತ ನಾವು ಗಮನಿಸಬೇಕಾಗತ್ತೆ. ಆದರೆ ಈ ಎಲ್ಲವನ್ನೂ ಕೂಡ ವಿದ್ಯಾರ್ಥಿಗಳು ಎಂಟನೇ ತರಗತಿಯಲ್ಲಿ ಅಧ್ಯಯನ ಮಾಡಿರ್ತಾರೆ. ಇದನ್ನು ಭಾರತಕ್ಕೆ ಸಂಬಂಧಪಟ್ಟ ಹಾಗೆ ಭಾರತದ ವಾಯುಗುಣದ ಮೇಲೆ ಪ್ರಭಾವ ಬೀರುವ ಅಂಶಗಳು ಅಂತ ಉತ್ತರ ಬರಿಬೇಕಾಗಿರೋದು ಹತ್ತನೇ ತರಗತಿ ಅಗತ್ಯ. ಎಂಟನೇ ತರಗತಿಯಲ್ಲಿ ಇದನ್ನು ಅಧ್ಯಯನ ಮಾಡಿರುವ ಕಾರಣ ವಿದ್ಯಾರ್ಥಿಗಳಿಗೆ ಬಹಳ ಸುಲಭವಾಗಬಹುದು. ನಾಲ್ಕು ಋತುಮಾನಗಳಿವೆ. ಬೇಸಿಗೆ ಕಾಲ, ನೈಋತ್ಯ ಮಾನ್ಸೂನ್ ಅಥವಾ ಮುಂಗಾರು ಮಳೆಗಾಲ, ನೈಋತ್ಯ ಮಾರುತಗಳ ನಿರ್ಗಮನ ಕಾಲ ಅಥವಾ ಹಿಂಗಾರು ಮಳೆಗಾಲ, ಚಳಿಗಾಲ. ಈ ತಿಂಗಳುಗಳನ್ನು ವಿದ್ಯಾರ್ಥಿಗಳು ನೆನಪಿಟ್ಟುಕೊಳ್ಳುವಂಥದ್ದು ಅತಿ ಅಗತ್ಯ. ತಿಂಗಳುಗಳ ಸಹಿತ ಈ ಕಾಲಗಳನ್ನು, ಋತುಗಳನ್ನು ಪಟ್ಟಿ ಮಾಡಲಿಕ್ಕೆ ಕೊಟ್ಟರೆ ಪ್ರಶ್ನೆಯನ್ನು ಅರ್ಥ ಮಾಡಿಕೊಂಡು ಉತ್ತರ ಬರಿಬೇಕಾಗತ್ತೆ ವಿದ್ಯಾರ್ಥಿಗಳು. ವಿದ್ಯಾರ್ಥಿಗಳಿಗೆ ವಾರ್ಷಿಕ ಪರೀಕ್ಷೆ ಹಾಗೂ ಅವರ ಬೇಸಿಗೆ ರಜೆಯ ಸಮಯ ಮಾರ್ಚ್, ಏಪ್ರಿಲ್, ಮೇ ಈ ಮೂರು ತಿಂಗಳುಗಳು ಬೇಸಿಗೆ ಕಾಲ. ಅದಾದ ನಂತರ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಈ ನಾಲ್ಕು ತಿಂಗಳುಗಳ ಕಾಲ ಮಳೆಗಾಲ. ಅದಾದ ಮೇಲೆ ಮಧ್ಯಾವಧಿ ರಜೆ ಸಿಗುವಾಗ ಅಕ್ಟೋಬರ್ ಹಾಗೆ ನವೆಂಬರ್ ಈ ತಿಂಗಳುಗಳಲ್ಲಿ ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ. ಅದಾದ ನಂತರ ಕ್ರಿಸ್ಮಸ್ ಇರುವಂಥ ಚಿತ್ರದ ಹಿನ್ನೆಲೆಯನ್ನು ನೆನಪಿಟ್ಕೊಂಡ್ರೆ ಡಿಸೆಂಬರ್ ಚಳಿಗಾಲ ಅಂತ ನೆನಪಾಗತ್ತೆ ವಿದ್ಯಾರ್ಥಿಗಳಿಗೆ. ಹೀಗೆ ಡಿಸೆಂಬರ್, ಜನವರಿ, ಫೆಬ್ರವರಿ ಈ ತಿಂಗಳುಗಳನ್ನು ಚಳಿಗಾಲ ಅಂತ ವಿದ್ಯಾರ್ಥಿಗಳು ನೆನಪಿಟ್ಕೊಳ್ಬಹುದು. ಅತಿ ಹೆಚ್ಚು, ಅತಿ ಕಡಿಮೆ ಮಳೆ ಬೀಳುವಂಥ ಅಥವಾ ಉಷ್ಣಾಂಶ ಇರುವಂಥ, ಚಳಿ ಇರುವಂಥ ಸ್ಥಳಗಳನ್ನು ವಿದ್ಯಾರ್ಥಿಗಳು ಪಟ್ಟಿ ಮಾಡಿಕೊಳ್ಳುವುದು ಒಳ್ಳೆಯದು. ಹಾಗೆ ವಿವಿಧ ಸ್ಥಳಗಳಲ್ಲಿ ಬೀಳುವಂಥ ಪರಿಸರಣ ಮಳೆಗೆ ಇರುವಂಥ ಹೆಸರುಗಳನ್ನು ಕೂಡ ಈ ಪಾಠದಲ್ಲಿ ವಿದ್ಯಾರ್ಥಿಗಳು ಗಮನಿಸಿಕೊಳ್ಬೇಕು. ಉದಾಹರಣೆಗೆ ಪಶ್ಚಿಮ ಬಂಗಾಳದಲ್ಲಿ ಕಾಲಬೈಸಾಖಿ, ಕರ್ನಾಟಕದಲ್ಲಿ ಕಾಫಿ ತುಂತುರು, ಕೇರಳದಲ್ಲಿ ಮಾವಿನ ಹೊಯ್ಲು ಹಾಗೆ ಉತ್ತರ ಪ್ರದೇಶದಲ್ಲಿ ಆಂಡೀಸ್. ಅನ್ವಯದ ಪ್ರಶ್ನೆಗಳು ಒಂದು ಅಂಕಕ್ಕೆ ಸಂಬಂಧಪಟ್ಟ ಹಾಗೆ ಈ ಪಾಠದಿಂದ ಕೆಲವೊಮ್ಮೆ ಕೇಳಲ್ಪಡ್ತವೆ. ಬೇಸಿಗೆ ಕಾಲದಲ್ಲಿ ಉತ್ತರ ಭಾರತ ಹೆಚ್ಚು ಉಷ್ಣಾಂಶವನ್ನು ಹೊಂದಿರುತ್ತದೆ, ಕಾರಣವೇನು ಅನ್ನುವ ರೀತಿಯಲ್ಲಿ ವಿದ್ಯಾರ್ಥಿಗಳು ಪಾಠವನ್ನು ಅರ್ಥ ಮಾಡಿಕೊಂಡು ಕಲಿತ್ರೆ ಬಹಳ ಸುಲಭ. ಮಳೆ ಹಂಚಿಕೆ ಪ್ರದೇಶಗಳನ್ನು ಕೇಳುವಂಥ ಸಾಧ್ಯತೆ ಇದೆ. ಮಳೆ ಕಡಿಮೆ ಇರುವಂಥ ಪ್ರದೇಶ, ಸಾಧಾರಣ ಮಳೆಯ ಪ್ರದೇಶ, ಅಧಿಕ ಮಳೆಯ ಪ್ರದೇಶ, ಈ ಮೂರು ವಿಧದ ಪ್ರದೇಶಗಳನ್ನು ವಿದ್ಯಾರ್ಥಿಗಳು ಗಮನಿಸಿಕೊಳ್ಬೇಕು. ಭಾರತದ ವ್ಯವಸಾಯವನ್ನು ಮಾನ್ಸೂನ್ ಜೊತೆಯಲ್ಲಿ ಆಡುವಂಥ ಜೂಜಾಟ ಎನ್ನುತ್ತಾರೆ ಏಕೆ? ಇದೇ ಪ್ರಶ್ನೆಯನ್ನ ದೇಶದ ಆರ್ಥಿಕ ಬೆಳವಣಿಗೆಯ ಮೇಲೆ ವಾಯುಗುಣ ಹೆಚ್ಚಿನ ಪ್ರಭಾವ ಬೀರುತ್ತದೆ ಹೇಗೆ, ಸಮರ್ಥಿಸಿ, ಈ ರೀತಿಯಲ್ಲಿ ಕೇಳಬಹುದು. ಯಾವುದೇ ಪ್ರಶ್ನೆಯನ್ನ ಹೇಗೆ ಕೇಳಿದ್ರೂ ಅದನ್ನು ಗುರುತಿಸಲಿಕ್ಕೆ ವಿದ್ಯಾರ್ಥಿಗಳು ಕಲಿಯುವಂಥದ್ದು ಸಮಾಜ ವಿಜ್ಞಾನದಲ್ಲಿ ಅತಿ ಅಗತ್ಯ. ಭಾರತದ ಮಣ್ಣುಗಳು ಅನ್ನುವಂಥದ್ದು ಮೂರನೇ ಅಧ್ಯಾಯ. ವಿವಿಧ ಮಣ್ಣುಗಳು, ಅವುಗಳ ರಚನೆ, ಲಕ್ಷಣಗಳು, ಕಪ್ಪು ಮಣ್ಣಿನ ವಿಶೇಷತೆ, ಕಪ್ಪು ಮಣ್ಣು ಯಾವ ಬೆಳೆಗೆ ಸೂಕ್ತ ಅಥವಾ ಡೆಕ್ಕನ್ ಟ್ರ್ಯಾಪ್ನ ಅರ್ಥ ಇತ್ಯಾದಿಗಳನ್ನು ಕಲಿಬೇಕಾಗತ್ತೆ. ಮಣ್ಣಿನ ಸಂರಕ್ಷಣೆಯ ವಿಧಾನಗಳನ್ನು ತಿಳ್ಕೊಳ್ಬೇಕಾಗತ್ತೆ. ಮಣ್ಣಿನ ಸಂರಕ್ಷಣೆಗೆ ಸಲಹೆ ನೀಡಿ ಅಂತಲೂ ಇದೇ ಪ್ರಶ್ನೆಯನ್ನು ಕೇಳಬಹುದು. ಮಣ್ಣಿನ ಸವೆತಕ್ಕೆ ಕಾರಣಗಳನ್ನು ನೇರವಾಗಿಯೂ ಕೇಳಬಹುದು ಅಥವಾ ಮಣ್ಣಿನ ಸವೆತ ಇತ್ತೀಚಿನ ವರ್ಷಗಳಲ್ಲಿ ಹೆಚ್ಚುತ್ತಿದೆ ಏಕೆ ಅನ್ನುವ ರೀತಿಯಲ್ಲಿ ಪ್ರಶ್ನೆಯನ್ನು ಬದಲಾಯಿಸಿ ಕೇಳಬಹುದು. ಮಣ್ಣಿನ ಸವೆತದ ಪರಿಣಾಮಗಳನ್ನು ನೇರವಾಗಿ ಕೇಳಬಹುದು ಅಥವಾ ಮಣ್ಣಿನ ಸವೆತ ಅನೇಕ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ ಏಕೆ ಎಂದು ಕೇಳಬಹುದು. ಭೂಮಿಯ ಫಲವತ್ತತೆ ಹಾಗೂ ಉತ್ಪಾದನೆ ಕಾಪಾಡಲು ಮಣ್ಣಿನ ಸವೆತ ತಡೆಗಟ್ಟುವುದು ಅಗತ್ಯವಾಗಿದೆ, ವಿಶ್ಲೇಷಿಸಿ ಎಂಬ ರೀತಿಯಲ್ಲೂ ಇದೇ ಪ್ರಶ್ನೆಯನ್ನು ಕೇಳಬಹುದು. ಯಾವುದೇ ಪ್ರಶ್ನೆಯನ್ನು ಬದಲಾಯಿಸಿ ಕೇಳಿದಾಗಲೂ ವಿದ್ಯಾರ್ಥಿಗಳು ಗುರುತಿಸಿಕೊಳ್ಬೇಕು. ಭಾರತದ ಅರಣ್ಯಗಳು, ವಿವಿಧ ರೀತಿಯ ಅರಣ್ಯಗಳನ್ನು ಈ ಪಾಠದಿಂದ ಕಲಿಬೇಕು. ಹಾಗೆ ಅರಣ್ಯನಾಶ, ಅರಣ್ಯ ಕ್ಷೇತ್ರ ನಿರಂತರವಾಗಿ ಇಳಿಮುಖವಾಗುತ್ತಿದೆ ಏಕೆ ಎಂಬ ರೀತಿಯಲ್ಲಿ ಈ ಪ್ರಶ್ನೆಯನ್ನು ಕೇಳಬಹುದು. ಅರಣ್ಯನಾಶಕ್ಕೆ ಕಾರಣಗಳನ್ನು ನೇರವಾಗಿ ಕೂಡ ಕೇಳಬಹುದು. ಹಾಗೆ ಅರಣ್ಯನಾಶಕ್ಕೆ ಕಾರಣಗಳು ಅಂತ ಬಂದಾಗ ಗಣಿಗಾರಿಕೆ, ಮರಗಳ ನಿರಂತರ ನಾಶ, ವ್ಯವಸಾಯದ ವಿಸ್ತರಣೆ, ರಸ್ತೆ ರೈಲು ಮಾರ್ಗಗಳ ನಿರ್ಮಾಣ ಇತ್ಯಾದಿ ಚಿತ್ರಗಳನ್ನು ವಿದ್ಯಾರ್ಥಿಗಳಿಗೆ ಒಂದು ಸ್ಲೈಡ್ನಲ್ಲಿ ತೋರಿಸಿದ್ರೆ ಅವರದನ್ನು ನೆನ್ಪಿಟ್ಕೊಂಡು ಕಲೀಲಿಕ್ಕೆ ಸ್ವಲ್ಪ ಸುಲಭ ಆಗುತ್ತೆ. ಅರಣ್ಯ ಸಂರಕ್ಷಣಾ ವಿಧಾನಗಳು ವಿದ್ಯಾರ್ಥಿಗಳದನ್ನು ಕಲಿಬೇಕು. ಹಾಗೆ ಅದನ್ನು ನೇರವಾಗಿ ಕೇಳುವಾಗ ಅರಣ್ಯ ಸಂರಕ್ಷಣಾ ವಿಧಾನಗಳು ಅಂತ ಕೇಳಬಹುದು, ಅಥವಾ ಅರಣ್ಯ ಸಂರಕ್ಷಣೆಗೆ ನಿಮ್ಮ ಸಲಹೆಗಳೇನು ಅಂತಲೂ ಕೂಡ ಕೇಳಬಹುದು. ಭಾರತದ ಜಲಸಂಪನ್ಮೂಲಗಳು ಪಾಠದಿಂದ ನೀರಾವರಿಯ ಮಹತ್ವ, ನೀರಾವರಿ, ವಿದ್ಯುತ್ ಉತ್ಪಾದನೆ, ಗೃಹ ಬಳಕೆ, ಜಲಸಾರಿಗೆ, ಮೀನುಗಾರಿಕೆ, ಮನೋರಂಜನೆ ಈ ಅಂಶಗಳನ್ನು ವಿದ್ಯಾರ್ಥಿಗಳು ಒಂದು ಚಿತ್ರದ ರೂಪದಲ್ಲಿ ನೆನಪಿಟ್ಕೊಳ್ಳೋದು ಸುಲಭ. ನೀರಾವರಿಯ ವಿಧಗಳು, ಅದರಲ್ಲಿ ಬಾವಿ, ಕಾಲುವೆ, ಕೆರೆ ಇತ್ಯಾದಿಗಳು, ಹಾಗೆ ಅವುಗಳ ವಿಧಗಳನ್ನು ಕೂಡ ಕಲ್ತಿರಬೇಕು. ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಯ ಉದ್ದೇಶಗಳು ಅಂತ ಕೇಳಬಹುದು. ಈಗಾಗಲೇ ಕಲ್ತಿರುವಂಥ ನೀರಾವರಿಯ ಮಹತ್ವದ ಜೊತೆಗೆ ಪ್ರವಾಹ ನಿಯಂತ್ರಣ, ಮಣ್ಣಿನ ಸವಕಳಿ ನಿಯಂತ್ರಣ, ಅರಣ್ಯ ಸಂಪತ್ತಿನ ವೃದ್ಧಿ ಇತ್ಯಾದಿಗಳನ್ನು ಸೇರಿಸಿಕೊಳ್ಬಹುದು. ಭಾರತದ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳನ್ನು ಅಧ್ಯಯನ ಮಾಡ್ತೇವೆ ಈ ಪಾಠದಲ್ಲಿ. ಅದರಲ್ಲಿ ಪ್ರತಿಯೊಂದು ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಯ ಬಗ್ಗೆ ಓದುವಾಗ ಅವುಗಳಲ್ಲಿ ಬರುವಂಥ ಅಂಶಗಳು ಅಂದರೆ ಕಣ್ಣೀರಿನ ನದಿಗಳಿರಬಹುದು, ವಿಶೇಷತೆಗಳಿರಬಹುದು. ಉದಾಹರಣೆಗೆ ಕೋಸಿ ಭಾರತ ಮತ್ತು ನೇಪಾಳದ ಜಂಟಿ ಯೋಜನೆ, ಭಾಕ್ರಾನಂಗಲ್ ಅತಿ ಎತ್ತರದ ಯೋಜನೆ, ಈ ರೀತಿಯಾದಂಥದ್ದು. ಹಾಗೆ ಹೆಸರುಗಳು, ಉದಾಹರಣೆಗೆ ತುಂಗಭದ್ರಕ್ಕೆ ಕಟ್ಟಿರುವಂಥ ಪಂಪಸಾಗರ, ಭಾಕ್ರಾನಂಗಲ್ ಅಥವಾ ಗೋವಿಂದ ಸಾಗರ, ಕೃಷ್ಣಕ್ಕೆ ಕಟ್ಟಿರುವಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ, ಬಸವಸಾಗರ ಇತ್ಯಾದಿಗಳನ್ನು ವಿದ್ಯಾರ್ಥಿಗಳು ಗಮನಿಸಿಕೊಳ್ಬೇಕು. ಕೆಲವೊಮ್ಮೆ ಆ ಹೆಸರುಗಳನ್ನು ಪ್ರಶ್ನೆ ಪತ್ರಿಕೆಯಲ್ಲಿ ನೀಡಲಾದಾಗ ವಿದ್ಯಾರ್ಥಿಗಳು ಗೊಂದಲಕ್ಕೆ ಒಳಗಾಗಬಾರದು. ಕರ್ನಾಟಕದ ಅಥವಾ ಯಾವುದೇ ರಾಜ್ಯದ ಜಲವಿದ್ಯುತ್ ಉತ್ಪಾದನಾ ಕೇಂದ್ರಗಳನ್ನು ಪಟ್ಟಿ ಮಾಡಲಿಕ್ಕೆ ಕೇಳಬಹುದು. ಪ್ರಮುಖ ನದಿ ಕಣಿವೆ ಯೋಜನೆಗಳ ನಿರ್ಮಾಣದ ಉದ್ದೇಶಗಳು, ನದಿ ಕಣಿವೆ ಯೋಜನೆಗಳ ಪ್ರಾಮುಖ್ಯತೆ ಇವುಗಳನ್ನು ಕೂಡ ಪ್ರಶ್ನೆಗಳನ್ನಾಗಿ ಕೇಳಬಹುದು. ಮಳೆ ಕೊಯ್ಲು, ಮಳೆ ನೀರು ಸಂಗ್ರಹಣೆ ಇಂದು ಅತಿ ಅಗತ್ಯ ಏಕೆ ಅನ್ನುವ ರೀತಿಯಲ್ಲಿ ಇದನ್ನು ಪ್ರಶ್ನೆ ಕೇಳಬಹುದು. ಮಳೆ ನೀರು ಸಂಗ್ರಹಣೆಯ ವಿಧಾನಗಳನ್ನು ವಿವರಿಸಿ ಅಂತಲೂ ಕೇಳಬಹುದು. ಇನ್ನು ಸಮಾಜಶಾಸ್ತ್ರದ ಪರಿಕಲ್ಪನೆಗಳನ್ನು ನೋಡುವುದಾದರೆ ಇದರಲ್ಲಿ ಪ್ರಥಮ ಅಧ್ಯಾಯ ಸಾಮಾಜಿಕ ಸ್ತರವಿನ್ಯಾಸ. ಸ್ತರವಿನ್ಯಾಸದ ಅರ್ಥವನ್ನು ಕೇಳಬಹುದು, ಪೂರ್ವಾಗ್ರಹದ ಅರ್ಥವನ್ನು ಕೇಳಬಹುದು. ಹಾಗೆ ಈ ಪಾಠದಲ್ಲಿ ನಾವು ಗಮನಿಸಬೇಕಾದಂಥದ್ದು ಎರಡು ಹೇಳಿಕೆಗಳು ಬರ್ತವೆ. ಒಂದು ಆದಿಕವಿ ಪಂಪ ಹೇಳಿರುವಂಥ ಮಾನವ ಕುಲ ತಾನೊಂದೇ ವಲಂ ಅನ್ನುವಂಥ ಹೇಳಿಕೆ, ಹಾಗೆ ಗಾಂಧೀಜಿಯವರು ಅಸ್ಪೃಶ್ಯತೆಯ ಕುರಿತು ಹೇಳಿರುವಂಥ ಹೇಳಿಕೆ, ಅಸ್ಪೃಶ್ಯತೆ ಹಿಂದೂ ಸಮಾಜಕ್ಕೆ ಹತ್ತಿದ ಕಳಂಕ ಅಂತ. ಈ ಹೇಳಿಕೆಯನ್ನು ನೀಡಿ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಹೇಳಿಕೆಯನ್ನು ಯಾರು ನೀಡಿದ್ರು ಅನ್ನುವಂಥ ಪ್ರಶ್ನೆ ಬರಬಹುದು.
ಅಸ್ಪೃಶ್ಯತೆಯ ಪರಿಣಾಮಗಳನ್ನು ಕೇಳಬಹುದು. ಜೊತೆಗೆ ಅಸ್ಪೃಶ್ಯತೆಯ ನಿವಾರಣಾ ಕ್ರಮಗಳನ್ನು ಅಥವಾ ಅಸ್ಪೃಶ್ಯತಾ ನಿವಾರಣೆಗೆ ಕೈಗೊಂಡ ಶಾಸನಾತ್ಮಕ ಕ್ರಮಗಳು ಅನ್ನುವ ರೀತಿಯಲ್ಲಿ ಕೂಡ ಈ ಪ್ರಶ್ನೆಯನ್ನು ಕೇಳಬಹುದು. ಜೊತೆಗೆ ಸ್ವತಂತ್ರ ಭಾರತ ಅಸ್ಪೃಶ್ಯತೆಯ ನಿವಾರಣೆಗಾಗಿ ವಿಶೇಷ ಆಸಕ್ತಿ ವಹಿಸಿ ಶ್ರಮಿಸ್ತಾ ಇದೆ, ವಿವರಿಸಿ ಅನ್ನುವ ರೀತಿಯಲ್ಲೂ ಇದೇ ಪ್ರಶ್ನೆಯನ್ನು ಕೇಳಬಹುದು. ದುಡಿಮೆ ಮತ್ತು ಆರ್ಥಿಕ ಜೀವನ ಅನ್ನುವಂಥದ್ದು ಸಮಾಜಶಾಸ್ತ್ರದ ಎರಡನೇ ಅಧ್ಯಾಯ. ಇದರಲ್ಲಿ ನಿರುದ್ಯೋಗದ ಅರ್ಥ, ಶ್ರಮ ವಿಭಜನೆಯ ಅರ್ಥ ಇವುಗಳನ್ನು ಕೇಳಬಹುದು. ಹಾಗೆ ನಿರುದ್ಯೋಗಕ್ಕೆ ಕಾರಣಗಳೇನು ಪಟ್ಟಿ ಮಾಡಿ ಈ ರೀತಿಯಲ್ಲಿ ಪ್ರಶ್ನೆ ಬರಬಹುದು. ನಿರುದ್ಯೋಗ ಸಮಸ್ಯೆ ನಿವಾರಣೆಯ ಕ್ರಮಗಳನ್ನು ಕೂಡ ವಿದ್ಯಾರ್ಥಿಗಳು ಕಲಿತಿರಬೇಕು, ಅವುಗಳ ಬಗ್ಗೆ ಕೂಡ ಪ್ರಶ್ನೆ ಬರಬಹುದು. ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರ ನಡುವಿನ ವ್ಯತ್ಯಾಸಗಳನ್ನು ಕೇಳಬಹುದು. ಜೊತೆಗೆ ಅಸಂಘಟಿತ ಕೆಲಸಗಾರರು ಎದುರಿಸ್ತಾ ಇರುವಂತಹ ಸಮಸ್ಯೆಗಳನ್ನು ಪಟ್ಟಿ ಮಾಡುವಂತಹ ಪ್ರಶ್ನೆ ಕೂಡ ಬರಬಹುದು. ಹಾಗೆ ಈ ಪಾಠದಲ್ಲಿ ಕೂಲಿ ಸಹಿತ ಮತ್ತು ಕೂಲಿ ರಹಿತ ದುಡಿಮೆಯ ಬಗ್ಗೆ ವಿಚಾರ ಇದೆ. ಇದರಲ್ಲಿ ಕೂಲಿ ಸಹಿತ ಮತ್ತು ಕೂಲಿ ರಹಿತ ದುಡಿಮೆಯ ಉದಾಹರಣೆಗಳನ್ನು ಕೇಳಬಹುದು. ಸಮಾನ ವೇತನ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತಾರು ಇದರ ಬಗ್ಗೆ ವಿದ್ಯಾರ್ಥಿಗಳು ತಿಳಿದುಕೊಳ್ಳುವಂಥದ್ದು ಅತಿ ಅಗತ್ಯ. ಮುಂದೆ ವ್ಯವಹಾರ ಅಧ್ಯಯನದ ಒಂದು ಪಾಠ ಇದೆ, ಬ್ಯಾಂಕ್ ವ್ಯವಹಾರಗಳು. ಇದನ್ನು ಗಮನಿಸೋಣ. ಬ್ಯಾಂಕ್ ವ್ಯವಹಾರಗಳು ಪಾಠದಲ್ಲಿ ಏನೆಲ್ಲ ಅಂಶಗಳು ಬರ್ತವೋ ಇವುಗಳನ್ನು ವಿದ್ಯಾರ್ಥಿಗಳು ಅವರ ನಿತ್ಯ ಜೀವನದಲ್ಲಿ ಬ್ಯಾಂಕ್ ಜೊತೆಗಿನ ಒಡನಾಟದಲ್ಲಿ ಅರ್ಥ ಮಾಡಿಕೊಂಡಿರುವಂಥ ಟಾಪಿಕ್ಸ್ ಇರುತ್ತೆ. ಇದರಲ್ಲಿ ಬ್ಯಾಂಕ್ ವ್ಯವಹಾರಗಳಲ್ಲಿ ಆ ಜ್ಞಾನದ ಬುನಾದಿಯನ್ನು ಬಳಸಿ ಈ ಪಾಠವನ್ನು ಓದಿಕೊಂಡು ವಿದ್ಯಾರ್ಥಿಗಳು ಅರ್ಥ ಮಾಡಿಕೊಳ್ಬೇಕು. ಹಾಗಾದಾಗ ಪ್ರಶ್ನೆಗಳನ್ನು ಬಹಳ ಸುಲಭವಾಗಿ ವಿದ್ಯಾರ್ಥಿಗಳು ಉತ್ತರಿಸಬಹುದು. ಇಲ್ಲಿ ನಾನು ಹೇಳಬೇಕಾಗಿರೋ ಇನ್ನೊಂದು ಅಂಶ ಏನು ಅಂತ ಹೇಳಿದರೆ, ಸಮಾಜಶಾಸ್ತ್ರ ಇರ್ಬೋದು, ಭೂಗೋಳ ಇರಬಹುದು, ವ್ಯವಹಾರ ಅಧ್ಯಯನ ಇರಬಹುದು, ಈ ಮೂರೂ ಕೂಡ ನಮ್ಮ ನಿತ್ಯ ಜೀವನಕ್ಕೆ ಅತಿ ಹತ್ತಿರವಾದಂಥ ಅನುಭವಗಳನ್ನು ಕಲಿಕೆಯಾಗಿ ಪರಿವರ್ತಿಸುವಂಥ ಅವಕಾಶಗಳು. ಹಾಗಾಗಿ ವಿದ್ಯಾರ್ಥಿಗಳು ತಮ್ಮ ನಿತ್ಯ ಜೀವನದ ಅನುಭವಗಳನ್ನು ಕಲಿಕೆಗೆ ಅಳವಡಿಸಿಕೊಂಡ್ರೆ ನೆನಪಿಟ್ಕೊಳ್ಳಿಕ್ಕೆ, ಕಲೀಲಿಕ್ಕೆ ಬಹಳ ಸುಲಭ ಆಗತ್ತೆ ಅನ್ನುವಂಥದ್ದು. ಈ ಬ್ಯಾಂಕ್ ವ್ಯವಹಾರಗಳು ಪಾಠದಲ್ಲಿ ಬ್ಯಾಂಕ್ ಪದದ ಅರ್ಥ ಕೇಳಬಹುದು. ಹಾಗೆ ಬ್ಯಾಂಕ್ಗಳ ಲಕ್ಷಣಗಳೇನು ಅನ್ನುವಂಥ ಪ್ರಶ್ನೆ ಬರಬಹುದು, ಅಥವಾ ಬ್ಯಾಂಕ್ಗಳ ಲಕ್ಷಣಗಳನ್ನು ಪಟ್ಟಿ ಮಾಡಿ ಅಂತಲೂ ಕೇಳಬಹುದು. ಬ್ಯಾಂಕ್ಗಳ ಕಾರ್ಯಗಳನ್ನು ವಿವರಿಸಿ ಅಂತ ಕೇಳಬಹುದು. ಜೊತೆಗೆ ಸೇವೆಗಳು ಯಾವುದೆಲ್ಲ ಬ್ಯಾಂಕ್ನಿಂದ ನಮಗೆ ಲಭ್ಯ ಇವೆ ಅನ್ನುವಂಥದ್ದು ವಿದ್ಯಾರ್ಥಿಗಳಿಗೆ ಗೊತ್ತಿರಬೇಕು. ಬ್ಯಾಂಕ್ ಸಲ್ಲಿಸುವ ಸೇವೆಗಳೇನು ಅನ್ನುವಂಥ ಪ್ರಶ್ನೆ ಬರಬಹುದು. ಅವುಗಳಲ್ಲಿ ಸಾಕಷ್ಟು ಸಾಮ್ಯತೆ ಇದೆ. ಹಾಗಾಗಿ ಈ ಮೂರೂ ಪ್ರಶ್ನೆಗಳಿಗೆ ಆಗುವ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ತಯಾರಿಯನ್ನು ಮಾಡಿಕೊಟ್ರೆ ವಿದ್ಯಾರ್ಥಿಗಳು ಅದನ್ನು ಸುಲಭವಾಗಿ ನೆನಪಿಟ್ಕೊಳ್ಬಹುದು. ಹಾಗೆ ಅಂಚೆ ಕಚೇರಿ ಸಲ್ಲಿಸುವಂಥ ಸೇವೆಗಳು ಯಾವುವು ಅನ್ನುವಂಥ ಪ್ರಶ್ನೆ ಇತ್ತೀಚೆಗೆ ಬರ್ತಾ ಇದೆ. ಅಂಚೆ ಕಚೇರಿಗಳು ಸಲ್ಲಿಸುವಂಥ ಸೇವೆಗಳು ಬಹಳಷ್ಟಿವೆ. ಅವುಗಳಲ್ಲಿ ಬ್ಯಾಂಕಿಗೆ ಸಂವಾದಿಯಾಗಿ ಇತ್ತೀಚೆಗೆ ಅಂಚೆ ಕಚೇರಿಗಳು ಎಷ್ಟೆಲ್ಲ ಸೇವೆಯನ್ನು ಸಲ್ಲಿಸ್ತಾ ಇವೆ ಅನ್ನುವಂಥದ್ದನ್ನು ವಿದ್ಯಾರ್ಥಿಗಳು ನೆನಪಿಟ್ಕೊಳ್ಬೇಕಾಗತ್ತೆ, ಪಟ್ಟಿ ಮಾಡಬೇಕಾಗತ್ತೆ.
ಜೊತೆಗೆ ಬ್ಯಾಂಕುಗಳ ವಿಧಗಳು ಅನ್ನುವಂಥ ಒಂದು ಪ್ರಶ್ನೆ ಬರಬಹುದು. ಆರು ವಿಧಗಳ ಬ್ಯಾಂಕ್ಗಳಿವೆ. ಸಹಕಾರಿ ಬ್ಯಾಂಕ್ಗಳು, ಸ್ಥಳೀಯ ಬ್ಯಾಂಕ್ಗಳು, ಭೂ ಅಭಿವೃದ್ಧಿ ಬ್ಯಾಂಕ್ಗಳು, ಕೈಗಾರಿಕಾ ಅಭಿವೃದ್ಧಿ ಬ್ಯಾಂಕ್ಗಳು, ವಾಣಿಜ್ಯ ಬ್ಯಾಂಕ್ಗಳು ಹಾಗೂ ಆರ್ ಬಿ ಐ ಅಥವಾ ಭಾರತೀಯ ರಿಸರ್ವ್ ಬ್ಯಾಂಕ್. ಇವುಗಳನ್ನು ಆರು ಅಂಶ ಇರುವ ಕಾರಣ ಮೂರು ಅಂಕಗಳಿಗೆ ಕೇಳಿದಾಗ ವಿದ್ಯಾರ್ಥಿಗಳು ಸುಲಭವಾಗಿ ನೆನಪಿಟ್ಕೊಂಡು ಉತ್ತರಿಸಬಹುದು. ಮುಂದೆ ಬ್ಯಾಂಕ್ ಪಾಠದಲ್ಲಿ ಕೇಳುವಂಥ ಇನ್ನೊಂದು ಪ್ರಮುಖ ಪ್ರಶ್ನೆ ಅಂತ ಹೇಳಿದರೆ, ಬ್ಯಾಂಕುಗಳಲ್ಲಿ ತೆರೆಯಬಹುದಾದ ವಿವಿಧ ಖಾತೆಗಳ ಬಗ್ಗೆ ಪ್ರಶ್ನೆ ಬರಬಹುದು. ನಾಲ್ಕು ವಿಧದ ಖಾತೆಗಳನ್ನು ಪಟ್ಟಿ ಮಾಡಲಿಕ್ಕೆ ಬರಬಹುದು. ಆವರ್ತ ಠೇವಣಿ ಖಾತೆ, ನಿಶ್ಚಿತ ಠೇವಣಿ ಖಾತೆ, ಉಳಿತಾಯ ಖಾತೆ ಮತ್ತು ಚಾಲ್ತಿ ಖಾತೆ. ಹಾಗೆ ಈ ಖಾತೆಗಳ ನಡುವಿನ ವ್ಯತ್ಯಾಸಗಳನ್ನು ಕೇಳಬಹುದು. ಉದಾಹರಣೆಗೆ ಉಳಿತಾಯ ಖಾತೆ ಮತ್ತು ಚಾಲ್ತಿ ಖಾತೆಯ ನಡುವಿನ ವ್ಯತ್ಯಾಸವೇನು ಅಂತ. ವಿದ್ಯಾರ್ಥಿಗಳು ಈ ಎರಡೂ ಖಾತೆಗಳ ನಡುವಿನ ಲಕ್ಷಣಗಳನ್ನು ತಿಳ್ಕೊಂಡಿದ್ರೆ ಅವರಿಗೆ ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ ಬರೆಯೋದು ಕೂಡ ಸುಲಭ ಆಗತ್ತೆ. ಹಾಗಾಗಿ ಈ ನಿಟ್ಟಿನಲ್ಲಿ ಪ್ರಯತ್ನ ಮಾಡೋದು ಒಳ್ಳೆಯದು. ಭಾರತದಲ್ಲಿ ಬ್ಯಾಂಕ್ ಖಾತೆ ತೆರೆಯುವುದು ಬಹಳ ಸುಲಭ ಹೇಗೆ ಅನ್ನುವಂಥ ಪ್ರಶ್ನೆ ಬರಬಹುದು. ಅಥವಾ ಇದನ್ನೇ ಭಾರತದಲ್ಲಿ ಬ್ಯಾಂಕ್ ಖಾತೆ ತೆರೆಯುವುದು ಬಹಳ ಸುಲಭ ವಿವರಿಸಿ ಅನ್ನುವಂಥ ರೀತಿಯಲ್ಲೂ ಪ್ರಶ್ನೆ ಬರಬಹುದು. ಅಥವಾ ಖಾತೆ ತೆರೆಯುವ ವಿವಿಧ ಹಂತಗಳು ಅಥವಾ ವಿಧಾನ ವಿವರಿಸಿ ಅನ್ನುವಂಥ ರೀತಿಯಲ್ಲೂ ಪ್ರಶ್ನೆ ಬರಬಹುದು. ಹಾಗೆ ಇಷ್ಟೆಲ್ಲದರ ಜೊತೆಗೆ ವಿದ್ಯಾರ್ಥಿಗಳು ಅಧ್ಯಯನ ಮಾಡುವಾಗ ಕೆಲವು ವಿಶೇಷ ಅಂಶಗಳಿಗೆ ಗಮನ ಕೊಡಬೇಕು. ಸಮಾಜ ವಿಜ್ಞಾನವನ್ನು ಅಧ್ಯಯನ ಮಾಡುವಾಗ ಭೂಗೋಳಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸಲಹೆಯನ್ನು ಕೊಡಲಿಕ್ಕೆ ಬಯಸ್ತೇನೆ. ಭೂಗೋಳದಲ್ಲಿರುವಂತಹ ಪಾಠಗಳಿಗೆ ಅನುಗುಣವಾಗಿ ಮ್ಯಾಪ್ಗಳನ್ನು ರಚಿಸಿಕೊಳ್ಬೇಕು. ಅಂದರೆ ಎ ಫೋರ್ ಶೀಟ್ನಲ್ಲಿ ಪ್ರತಿಯೊಂದು ಪಾಠಕ್ಕೆ ಪ್ರತ್ಯೇಕವಾದ ಮ್ಯಾಪನ್ನು ವಿದ್ಯಾರ್ಥಿಗಳೇ ರಚಿಸಿಕೊಳ್ಬೇಕು. ಜೊತೆಗೆ ಅವುಗಳಲ್ಲಿ ಅತಿ ಮುಖ್ಯವಾದ ಅಂಶಗಳನ್ನು ತಮ್ಮ ಶಿಕ್ಷಕರ ಸಹಾಯದಿಂದ ಗುರುತಿಸಬೇಕು. ಹಾಗೆ ಅದನ್ನು ಪ್ರತಿನಿತ್ಯ ಸಂಜೆ ಒಮ್ಮೆ ನೋಡುವಂಥ ಅಭ್ಯಾಸವನ್ನು ಮಾಡಿಕೊಳ್ಬೇಕು. ಹೀಗೆ ಪ್ರತಿನಿತ್ಯ ಆ ಮ್ಯಾಪ್ಗಳನ್ನು ನೋಡ್ತಾ ಇರುವ ಕಾರಣ ವಿದ್ಯಾರ್ಥಿಗೆ ಪರೀಕ್ಷೆಯಲ್ಲಿ ಮ್ಯಾಪಿನ ಅಷ್ಟೂ ಪ್ರಶ್ನೆಗಳನ್ನು, ಅಂದರೆ ಅಷ್ಟೂ ಸ್ಥಳಗಳನ್ನು ನಿಖರವಾಗಿ ಗುರುತಿಸಲಿಕ್ಕೆ ಬಹಳ ಸುಲಭ. ಐದು ಅಂಕಗಳು ವಿದ್ಯಾರ್ಥಿಗಳಿಗೆ ಸುಲಭವಾಗಿ ಲಭ್ಯ ಆಗಬಹುದು ಅನ್ನುವಂಥದ್ದು. ಹಾಗೆ ಎರಡನೇ ವಿಚಾರ ಏನು ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳು ಸಹಪಾಠಿಗಳ ಜೊತೆಗೆ ಸಹಕರಿಸಿಕೊಂಡು ಕಲಿಯುವಂಥ ಒಂದು ಅಭ್ಯಾಸವನ್ನು ಬೆಳೆಸ್ಕೊಳ್ಬೇಕು. ಪ್ರತಿಯೊಂದನ್ನು ಕೂಡ ಬೈಹಾರ್ಟ್ ಮಾಡಿ ಕಲಿಯುವಂಥ ಅಭ್ಯಾಸವನ್ನು ಸ್ವಲ್ಪ ಕಡಿಮೆ ಮಾಡಿಕೊಳ್ಳಲಿಕ್ಕೆ ಇದು ಸಹಕಾರಿ. ಕಲಿಯುವಂಥ ವಿಧಾನ ಹೇಗೆ ಅಂತ ಹೇಳಿದರೆ, ತಾವು ಸಮಯಾವಕಾಶ ಸಿಕ್ಕಿದಾಗಲೆಲ್ಲ ಒಂದು ಅಂಕದ ಪ್ರಶ್ನೆಗಳನ್ನು ಅಥವಾ ಎರಡು ಅಂಕದ, ಮೂರು ಅಂಕದ, ನಾಲ್ಕು ಅಂಕದ ಪ್ರಶ್ನೆಗಳನ್ನು ತಮ್ಮ ಸಹಪಾಠಿಗಳ ಜೊತೆಗೆ ಕೇಳಬೇಕು. ಹಾಗೆ ಸಹಪಾಠಿಗಳು ಕೇಳುವಂಥ ಪ್ರಶ್ನೆಗಳಿಗೆ ತಾವು ಉತ್ತರಿಸುವ ಪ್ರಯತ್ನವನ್ನು ಮಾಡಬೇಕು. ಹೆಚ್ಚು ಸಮಯ ಇದ್ದಾಗ ಎರಡು, ಮೂರು ಮತ್ತು ನಾಲ್ಕು ಅಂಕದ ಪ್ರಶ್ನೆಗಳನ್ನು ಒಬ್ರಿಗೊಬ್ರು ಕೇಳ್ಕೊಳ್ಬಹುದು. ಉದಾಹರಣೆಗೆ ಶಾಲೆಯಿಂದ ಮನೆಗೆ ಹೋಗುವಂಥ ದಾರಿಯಲ್ಲಿ ಅಥವಾ ಮಧ್ಯಾಹ್ನ ಊಟಕ್ಕೆ ಸಾಲಿನಲ್ಲಿ ನಿಂತಾಗ ಒಬ್ರಿಗೊಬ್ರು ಇಂಥ ಪ್ರಶ್ನೆಗಳನ್ನು ಕೇಳ್ಕೊಳ್ಬಹುದು. ಎಲ್ಲೋ ಮಧ್ಯದಿಂದ ಯಾವುದೋ ಒಂದು ಪ್ರಶ್ನೆಯನ್ನು ಕೇಳಿದಾಗ ಅದಕ್ಕೆ ಉತ್ತರ ನೆನಪಾದರೆ ವಿದ್ಯಾರ್ಥಿಗಳಿಗೆ ತಾವು ಕಲ್ತಿದ್ದು ನೆನಪಿದೆ ಅನ್ನುವಂಥ ಒಂದು ಸಂತಸ ಇರುತ್ತೆ.
ಅಕಸ್ಮಾತ್ ನೆನಪಾಗಲಿಲ್ಲ ಅಂದರೆ ಮುಂದೆ ಆ ಅಂಶವನ್ನು ಕಲಿತು ನೆನಪಲ್ಲಿಟ್ಕೊಂಡ್ಲಿಕ್ಕೂ ಕೂಡ ಅಲ್ಲಿಯೇ ಅವಕಾಶ ಸಿಗತ್ತೆ. ಹಾಗಾಗಿ ಪರೀಕ್ಷೆಗೆ ತಯಾರಿ ಅನ್ನುವಂಥದ್ದು ಒಬ್ಬರೇ ಕೂತು ಮೂಲೆಯಲ್ಲಿ ಓದಬೇಕು ಅನ್ನುವಂಥದ್ದಲ್ಲ, ಸಹಪಾಠಿಗಳ ಜೊತೆಗೆ ಸಾಮರಸ್ಯದಿಂದ ಕಲಿಯುವಂಥದ್ದು ಕೂಡ ಅತಿ ಅಗತ್ಯ. ಹಾಗೆ ಶಾಲೆಯಲ್ಲಿ ಪ್ರತಿನಿತ್ಯ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂಥ ಕೆಲವು ಒಂದು ಅಂಕದ ಪ್ರಶ್ನೆಗಳನ್ನು ರಸಪ್ರಶ್ನೆಯ ರೀತಿಯಲ್ಲಿ ಕೇಳುವಂಥದ್ದು ಕೂಡ ಒಂದು ಉತ್ತಮವಾದಂಥ ವಿಧಾನ. ವಿದ್ಯಾರ್ಥಿಗಳಿಗೆ ರಸಪ್ರಶ್ನೆಯನ್ನು ತಯಾರಿಸಿಕೊಂಡು ಬಂದು ತರಗತಿಯಲ್ಲಿ ಕೇಳುವಂಥ ಅವಕಾಶ ಕೊಡಬಹುದು. ಹಾಗೆ ಗೆಸ್ಸಿಂಗ್ ಗೇಮ್ ರೀತಿಯಲ್ಲಿ ಕೂಡ ಇದನ್ನು ತರಗತಿ ಕೋಣೆಯಲ್ಲಿ ನಡೆಸಬಹುದು. ಜೊತೆಗೆ ಕೋಷ್ಟಕ ರಚನೆ ಅನ್ನುವಂಥದ್ದು ನಾನು ಅಳವಡಿಸಿಕೊಳ್ಳುವಂಥ ಇನ್ನೊಂದು ವಿಧಾನ. ಇದರಲ್ಲಿ ಭಾರತದ ಸಾಮಾಜಿಕ ಧಾರ್ಮಿಕ ಸುಧಾರಕರು, ಭಾರತದ ಮಣ್ಣುಗಳು, ಭಾರತದ ಅರಣ್ಯಗಳು ಇಂಥ ಪಾಠಗಳನ್ನು ನಾವು ಹೆಚ್ಚು ಬಳಸಿಕೊಳ್ಳಬಹುದು. ಉದಾಹರಣೆಗೆ ಭಾರತದ ಮಣ್ಣುಗಳು ಪಾಠವನ್ನು ತೆಗೆದುಕೊಂಡ್ರೆ ಅದರಲ್ಲಿ ಕೋಷ್ಟಕ ಹಾಕಿಕೊಳ್ಳುವಾಗ ಭಾರತದ ಮಣ್ಣುಗಳ ವಿಧಗಳು, ಭಾರತದ ಮಣ್ಣುಗಳ ವಿಧಗಳಾದ ನಂತರ ಅದರ ಪಕ್ಕದಲ್ಲಿ ರಚನೆ, ಮುಂದೆ ಲಕ್ಷಣಗಳು, ಕಂಡುಬರುವಂತಹ ಸ್ಥಳಗಳು, ವಿಶೇಷತೆ, ಬೆಳೆಗಳು, ಈ ರೀತಿಯಾಗಿ ನಾವು ಒಂದು ಪಟ್ಟಿಯನ್ನು ಮಾಡಿಕೊಂಡ್ರೆ ಎಲ್ಲ ವಿಧದ ಮಣ್ಣುಗಳ ಬಗ್ಗೆ ಪೂರ್ಣ ಮಾಹಿತಿ ಆ ಕೋಷ್ಟಕದಲ್ಲಿ ಲಭ್ಯ ಇರುತ್ತೆ. ವಿದ್ಯಾರ್ಥಿಗಳು ಅದನ್ನು ನೋಡಿಕೊಂಡು ಪ್ರತಿನಿತ್ಯ ಅಭ್ಯಾಸ ಮಾಡ್ತಾ ಇದ್ರೆ ಆ ಕೋಷ್ಟಕದಲ್ಲಿರುವಂಥ ಎಲ್ಲ ಮಾಹಿತಿ ಅವ್ರಿಗೆ ಗೊತ್ತಿರುತ್ತೆ. ಪ್ರಶ್ನೆ ಪತ್ರಿಕೆಯಲ್ಲಿ ಮಣ್ಣಿನ ರಚನೆಯ ಬಗ್ಗೆ ಪ್ರಶ್ನೆ ಬಂದರೂ ಅವರು ಉತ್ತರಿಸ್ಲಿಕ್ಕೆ ಸಾಧ್ಯ ಇದೆ. ಯಾವುದೇ ಮಣ್ಣಿನ ಲಕ್ಷಣಗಳು ಬಂದರೂ ಅವರಿಗೊಂದೆರಡು ಪಾಯಿಂಟ್ಸ್ ಗೊತ್ತಿರುತ್ತೆ, ಉತ್ತರ ಬರೀಲಿಕ್ಕೆ ಸುಲಭ ಆಗತ್ತೆ. ಹಾಗೆ ಯಾವುದೋ ಒಂದು ವಿಧದ ಮಣ್ಣು ಎಲ್ಲಿ ಕಂಡು ಬರುತ್ತೆ ಅಂತ ಕೇಳಿದರೂ ಕೂಡ ವಿದ್ಯಾರ್ಥಿಗಳು ಉತ್ತರವನ್ನು ಸುಲಭವಾಗಿ ಬರಿಬೋದು. ಯಾವುದೇ ಮಣ್ಣಿನ ವಿಶೇಷತೆಯನ್ನು ಕೇಳಿದಾಗ, ಉದಾಹರಣೆಗೆ ಕಪ್ಪು ಮಣ್ಣು ಹತ್ತಿ ಬೆಳೆಗೆ ಹೇಗೆ ಸೂಕ್ತ ಅಥವಾ ಏಕೆ ಹೆಚ್ಚು ಸೂಕ್ತ ಅಂತ ಕೇಳಿದರೆ ವಿದ್ಯಾರ್ಥಿಗಳು ಉತ್ತರ ಬರೀಲಿಕ್ಕೆ ಬಹಳ ಕಷ್ಟಪಡಬೇಕಾಗಿಲ್ಲ, ಇಲ್ಲಿರುವಂಥ ಮಾಹಿತಿಯನ್ನೇ ಅಲ್ಲಿ ಬರೆದ್ರಾಯಿತು. ಹಾಗೆ ಯಾವ್ಯಾವ ಬೆಳೆಗೆ ಯಾವ್ಯಾವ ಮಣ್ಣು ಸೂಕ್ತ ಅನ್ನುವಂಥ ಮಾಹಿತಿ ಇದರಲ್ಲೇ ವಿದ್ಯಾರ್ಥಿಗೆ ಲಭ್ಯ ಇರುವ ಕಾರಣ ವಿವಿಧ ಬೆಳೆಗಳನ್ನು ಯಾವ ವಿಧದ ಮಣ್ಣುಗಳಲ್ಲಿ ಬೆಳೆಸ್ತಾರೆ ಅನ್ನುವಂಥದ್ದು ಕೂಡ ವಿದ್ಯಾರ್ಥಿಗಳಿಗೆ ನೆನಪಿರುತ್ತೆ. ಇನ್ನೊಂದು ವಿಚಾರ ಹೇಳೋದಾದ್ರೆ, ವಿದ್ಯಾರ್ಥಿಗಳು ಪ್ರತಿಯೊಂದು ವಿಧದ ಮಣ್ಣಿನಲ್ಲಿ ಬೆಳೆಯುವಂಥ ಬೆಳೆಗಳನ್ನು ಒಂದು ಚಿತ್ರದ ರೂಪದಲ್ಲಿ ನೆನಪಿಟ್ಕೊಳ್ಬೇಕು. ಉದಾಹರಣೆಗೆ ಒಂದು ಕಪ್ಪು ಮಣ್ಣಿನ ಪ್ರದೇಶದಲ್ಲಿ ಬೆಳೆಯುವಂಥ ಬೆಳೆಗಳನ್ನು ನೆನಪಿಟ್ಕೊಳ್ಲಿಕ್ಕೆ ಮುಖ್ಯವಾಗಿ ಹತ್ತಿ ಬೆಳೆ, ಹಾಗಾಗಿ ಹತ್ತಿಯ ಚಿತ್ರವನ್ನು ಸ್ವಲ್ಪ ದೊಡ್ಡದಾಗಿ ಸ್ಕ್ರೀನ್ನಲ್ಲಿ ತೋರಿಸಿ ನೆನಪಿಟ್ಬೇಕು. ಹಾಗೆ ಅದರ ನಂತರ ಇನ್ಯಾವುದೆಲ್ಲ ಬೆಳೆಗಳಿದೆ ಆ ಬೆಳೆಗಳನ್ನೆಲ್ಲ ಒಂದರ ಪಕ್ಕ ಒಂದು ಜೋಡಿಸಿ ಒಂದು ಸ್ಲೈಡ್ ರೆಡಿ ಮಾಡಿ ಮಕ್ಕಳಿಗೆ ತೋರಿಸಿದರೆ ಅವರು ಅದನ್ನು ಖಂಡಿತವಾಗಿಯೂ ಸುಲಭವಾಗಿ ನೆನಪಿಟ್ಕೊಳ್ಳಿಕ್ಕೆ ಸಾಧ್ಯ. ಹಾಗೆ ಪರೀಕ್ಷೆಯಲ್ಲಿ ಉತ್ತರಿಸಲಿಕ್ಕೆ ಬೈಹಾರ್ಟ್ ಮಾಡಬೇಕಾದ ಅಗತ್ಯ ಕೂಡ ಇಲ್ಲ. ವಿದ್ಯಾರ್ಥಿಗಳು ಇದನ್ನು ಮಾತ್ರ ಅಂತಲ್ಲ, ಅವರಿಗೆ ಅಗತ್ಯ ಇರುವಂಥ ಯಾವುದೇ ಪಾಠದ್ದು ಕೂಡ ಕೋಷ್ಟಕಗಳನ್ನು ರಚಿಸಿಕೊಳ್ಬಹುದು. ಹಾಗೆ ಅದನ್ನು ಪ್ರತಿನಿತ್ಯ ಅವರಿಗೆ ಸಂದರ್ಭ ಸಿಕ್ಕಿದಾಗ ನೋಡಿ ಅದನ್ನು ನೆನಪಿಟ್ಕೊಳ್ಬೇಕು, ಮತ್ತೆ ಮತ್ತೆ ನೆನಪಿಸ್ಕೊಳ್ಬೇಕು, ಆಗ ಸುಲಭ ಆಗತ್ತೆ.
ಈ ಮ್ಯಾಪ್ ಇರಬಹುದು ಅಥವಾ ಕೋಷ್ಟಕ ಇರಬಹುದು, ಮಲಗುವ ಮೊದಲು ಒಮ್ಮೆ ಕಣ್ಣು ಮುಚ್ಚಿ ಅದನ್ನು ನೆನಪಿಸ್ಕೊಂಡ್ರೆ ತಮಗೆ ಎಷ್ಟು ನೆನಪಿದೆ, ಇನ್ನೇನು ಮರೆತು ಹೋಗಿದೆ ಅನ್ನೋದು ಅವ್ರಿಗೆ ಗೊತ್ತಾಗತ್ತೆ. ಮರುದಿನ ಅಭ್ಯಾಸ ಮಾಡುವಾಗ ಯಾವುದು ಮರೆತು ಹೋಗಿದೆಯೋ ಆ ಅಂಶವನ್ನು ಪುನಃ ನೆನಪಿಸ್ಕೊಳ್ಲಿಕ್ಕೆ ವಿದ್ಯಾರ್ಥಿಗಳಿಗೆ ಸುಲಭ ಆಗತ್ತೆ. ಈ ಕಾರ್ಯಕ್ರಮದುದ್ದಕ್ಕೂ ನಾನು ಪ್ರಶ್ನೆಗಳನ್ನು ಹೇಳುವ ಬದಲಿಗೆ ಯಾಕೆ ಪ್ರಮುಖ ಅಂಶಗಳನ್ನು ಹೇಳಿದ್ದೇನೆ ಅಂತ ಹೇಳಿದರೆ, ಇಲ್ಲಿ ಪ್ರಶ್ನೆಗಳು ಅಂತ ಒಂದು ನಿಗದಿತ ನಿರ್ದಿಷ್ಟ ಪ್ರಶ್ನೆಗೆ ಉತ್ತರ ಕಲಿತಾಗ ಮಗು ಪ್ರಶ್ನೆ ಪತ್ರಿಕೆಯಲ್ಲಿ ಆ ಪ್ರಶ್ನೆ ತಿರುಚಲ್ಪಟ್ಟಾಗ ಅಥವಾ ಬೇರೆ ವಿಧಾನದಲ್ಲಿ ಕೇಳಲ್ಪಟ್ಟಾಗ ಗುರುತಿಸಲಿಕ್ಕೆ ಕಷ್ಟಪಡ್ತಾ ಇರುವಂಥದ್ದನ್ನು ನಾವು ಎಲ್ಲ ಗಮನಿಸ್ತಾ ಇದ್ದೇವೆ. ಇದು ಬದಲಾಗಬೇಕು ಅಂತಾದರೆ ವಿದ್ಯಾರ್ಥಿಗಳು ಪ್ರಶ್ನೆಯನ್ನ ಗುರುತಿಸುವುದನ್ನು ಕಲಿಬೇಕು. ಅದರಲ್ಲಿ ಕಾನ್ಸೆಪ್ಟ್ ಬೇಸ್ಡ್ ಲರ್ನಿಂಗ್ ಇದ್ದರೆ, ಅಂದರೆ ಪ್ರಮುಖ ಅಂಶಕ್ಕೆ ಸಂಬಂಧಪಟ್ಟು ಕಲಿಕೆ ಇದ್ದರೆ, ವಿದ್ಯಾರ್ಥಿಗೆ ಪ್ರಶ್ನೆಯನ್ನು ತಿರುಚಿಕೊಟ್ಟಾಗಲೂ ಕೂಡ ಇದು ಇಂಥ ಪ್ರಶ್ನೆಯೇ, ಇದು ಇಂಥ ಉತ್ತರವನ್ನೇ ಅಪೇಕ್ಷಿಸ್ತಾ ಇರುವಂಥ ಪ್ರಶ್ನೆ ಅನ್ನುವಂಥ ಕಲಿಕೆ ಸಾಧ್ಯ ಆಗತ್ತೆ. ಹೀಗಾಗಿ ಸಮಾಜ ವಿಜ್ಞಾನದಲ್ಲಿ ನಾವು ಒಂದು ಪ್ರಶ್ನೆಗೆ ಒಂದು ಉತ್ತರ ಅನ್ನುವ ರೀತಿಯಲ್ಲಿ ಕಲಿಸಲಿಕ್ಕೆ ಸ್ವಲ್ಪ ಕಷ್ಟ. ಅದರ ಬದಲಿಗೆ ಒಂದು ವಿಚಾರದ ಬಗ್ಗೆ, ಒಂದು ಪ್ರಮುಖ ಅಂಶದ ಬಗ್ಗೆ ವಿಷಯಗಳನ್ನು ಪಟ್ಟಿ ಮಾಡಲಿಕ್ಕೆ, ತಿಳ್ಕೊಳ್ಳಲಿಕ್ಕೆ ಅಭ್ಯಾಸ ಮಾಡಿಸಿದರೆ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಖಂಡಿತವಾಗಿ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಇದೆ. ಹಾಗೆ ಮುಂದಿನ ಸರಣಿಯಲ್ಲಿ ಭಾಗ ಎರಡರ ಭೂಗೋಳಶಾಸ್ತ್ರ, ಸಮಾಜಶಾಸ್ತ್ರ ಹಾಗೂ ವ್ಯವಹಾರ ಅಧ್ಯಯನಗಳ ಪ್ರಮುಖ ಅಂಶಗಳ ಜೊತೆಗೆ ನಾವು ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.
Baanuli Shaale ಬಾನ ತರಂಗದ ಶಾಲೆ, ಕಲಿಕೆಯ ಶಾಲೆ, ಜ್ಞಾನ ಗಂಗೆಯ ಶಾಲೆ.
ಇದುವರೆಗೆ Baanuli Shaale S S L C ಪರೀಕ್ಷಾ ಸಿದ್ಧತಾ ಕಾರ್ಯಕ್ರಮ ಕೇಳಿದಿರಿ. ಇಂದಿನ ವಿಷಯ ಸಮಾಜ ವಿಜ್ಞಾನ.
Baanuli Shaale ಬಾನತರಂಗದ ಶಾಲೆ, ಕಲಿಕೆಯ ಶಾಲೆ, ಜ್ಞಾನ ಗಂಗೆಯ ಶಾಲೆ.
ಭಾಗವಹಿಸಿದವರು ಸರ್ಕಾರಿ ಪ್ರೌಢಶಾಲೆ ಬಡಗ ಎಕ್ಕಾರು ಇಲ್ಲಿನ ಸಮಾಜ ವಿಜ್ಞಾನ ಶಿಕ್ಷಕಿ ಚಿತ್ರಾಶ್ರೀ ಕೆಎಸ್.
ಕಲಿಯೋಣ ಬನ್ನಿ ಗೆಳೆಯರೇ, ತಿಳಿಯೋಣ ಬನ್ನಿ ಗೆಳೆಯರೇ, ಕಲಿಯೋಣ ಬನ್ನಿ ಗೆಳೆಯರೇ.